ನಮ್ಮಲ್ಲಿ ಅನೇಕರು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣುತ್ತೇವೆ. ಶ್ರೀಮಂತರಾಗಲು, ಯಶಸ್ವಿ ಉದ್ಯಮಿಗಳಾಗಲು, ಆರೋಗ್ಯಕರ ಜೀವನ ನಡೆಸಲು. ಆದರೆ ಆ ಕನಸುಗಳನ್ನು ಹೇಗೆ ನನಸಾಗಿಸಬೇಕು ಎಂದು ಸ್ಪಷ್ಟವಾದ ದಾರಿ ಸಿಗದೆ ಗೊಂದಲದಲ್ಲಿ ಇರುತ್ತೇವೆ. ನಿಮ್ಮ ಮನಸ್ಸಿನಲ್ಲಿ ಅಡಗಿರುವ ಅಪಾರ ಶಕ್ತಿಯನ್ನು ನೀವು ಅರಿತಿದ್ದೀರಾ? ಆ ಶಕ್ತಿಯನ್ನು ಬಳಸಿಕೊಂಡು ನಿಮ್ಮ ಯಾವುದೇ ಗುರಿಯನ್ನು ತಲುಪಲು ಸಾಧ್ಯವಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಬನ್ನಿ, ಇಂದು ನಾವು ಮಿಲಿಯನ್ಗಟ್ಟಲೆ ಜನರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದ ನೆಪೋಲಿಯನ್ ಹಿಲ್ ಅವರು 20 ವರ್ಷಗಳ ಸಂಶೋಧನೆಯ ನಂತರ ಬರೆದ ಸಾರ್ವಕಾಲಿಕ ಶ್ರೇಷ್ಠ ಪುಸ್ತಕ ಥಿಂಕ್ ಅಂಡ್ ಗ್ರೋ ರಿಚ್ ಬಗ್ಗೆ ಮಾತನಾಡಲಿದ್ದೇವೆ. ಇದು ಕೇವಲ ಒಂದು ಪುಸ್ತಕವಲ್ಲ. ಆಂಡ್ರೂ ಕಾರ್ನೆಗಿ, ಹೆನ್ರಿ ಫೋರ್ಡ್ ಅವರಂತಹ ವಿಶ್ವದ ಅತ್ಯಂತ ಯಶಸ್ವಿ ವ್ಯಕ್ತಿಗಳ ಯಶಸ್ಸಿನ ರಹಸ್ಯಗಳನ್ನು ಒಳಗೊಂಡಿರುವ ಒಂದು ಯಶಸ್ಸಿನ ಬ್ಲೂ ಪ್ರಿಂಟ್. ಈ ಪುಸ್ತಕದಲ್ಲಿರುವ ಮುಖ್ಯ ಸೂತ್ರಗಳನ್ನು ಕನ್ನಡದಲ್ಲಿ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಪುಸ್ತಕದ ಮೊದಲ ಮತ್ತು ಅತಿ ಮುಖ್ಯ ಸೂತ್ರವೆಂದರೆ ಪ್ರಬಲ ಇಚ್ಛೆ, ಬರ್ನಿಂಗ್ ಡಿಸೈರ್. ಕೇವಲ ಇಚ್ಛಿಸಿದರೆ ಸಾಲದು, ಅದು ನಿಮ್ಮನ್ನು ನಿದ್ರೆಯಿಂದ ಎಬ್ಬಿಸುವ, ನಿಮ್ಮ ಪ್ರತಿ ಕಣ ಕಣದಲ್ಲೂ ಇರುವಂತಹ ಪ್ರಬಲ ಆಸೆಯಾಗಿರಬೇಕು. ನಿಮ್ಮ ಗುರಿ ಏನು, ಅದನ್ನು ನೀವು ಏಕೆ ಸಾಧಿಸಬೇಕು, ಇದರಿಂದ ನಿಮಗೆ ಏನು ಪ್ರಯೋಜನ ಎಂಬ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರವಿರಬೇಕು. ಈ ಪ್ರಬಲ ಇಚ್ಛೆಯೇ ನಿಮ್ಮ ಮೊದಲ ಹೆಜ್ಜೆ, ನಿಮ್ಮ ಪ್ರಯಾಣಕ್ಕೆ ಇಂಧನ. ಎರಡನೆಯದು ದೃಢ ನಂಬಿಕೆ, ಫೇತ್. ನಿಮ್ಮ ಗುರಿಯನ್ನು ಸಾಧಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ ಎಂದು ನೀವು ಅಚಲವಾಗಿ, ಸಂಪೂರ್ಣವಾಗಿ ನಂಬಬೇಕು. ನಿಮ್ಮ ಮನಸ್ಸಿನಲ್ಲಿ ಒಂದಿಷ್ಟು ಅನುಮಾನಕ್ಕೆ ಜಾಗವಿರಬಾರದು. ನಕಾರಾತ್ಮಕ ಆಲೋಚನೆಗಳನ್ನು ಸಂಪೂರ್ಣವಾಗಿ ಹೊರಹಾಕಿ ಸಕಾರಾತ್ಮಕ ಆಲೋಚನೆಗಳಿಂದ ನಿಮ್ಮ ಮನಸ್ಸನ್ನು ತುಂಬಿಕೊಳ್ಳಿ. ನಿಮ್ಮ ಮನಸ್ಸು ನಂಬಿದ ಯಾವುದನ್ನಾದರೂ ಸಾಧಿಸುವ ಶಕ್ತಿ ಅದಕ್ಕಿದೆ ಎಂಬುದನ್ನು ನೆನಪಿಡಿ. ಈ ನಂಬಿಕೆಯೇ ನಿಮ್ಮನ್ನು ಕಷ್ಟದ ಸಮಯದಲ್ಲೂ ಮುನ್ನಡೆಸುತ್ತದೆ. ಮೂರನೆಯದು ಸ್ವಯಂ ಸೂಚನೆ, ಆಟೋ ಸಜೆಷನ್. ನಿಮ್ಮ ಪ್ರಬಲ ಇಚ್ಛೆ ಮತ್ತು ನಂಬಿಕೆಯನ್ನು ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ತಲುಪಿಸಲು ನೀವು ಪ್ರತಿದಿನವೂ ಸ್ಪಷ್ಟ ಗುರಿಗಳನ್ನು ಮತ್ತು ಸಕಾರಾತ್ಮಕ ಹೇಳಿಕೆಗಳನ್ನು ಪುನರಾವರ್ತಿಸಬೇಕು. ಕಣ್ಣು ಮುಚ್ಚಿ ನಿಮ್ಮ ಗುರಿಯನ್ನು ಸಾಧಿಸಿದಂತೆ ಕಲ್ಪಿಸಿಕೊಳ್ಳಿ. ಆ ಭಾವನೆಗಳನ್ನು ಅನುಭವಿಸಿ. ನಿಮ್ಮ ಮನಸ್ಸು ಈ ಸೂಚನೆಗಳನ್ನು ಸ್ವೀಕರಿಸಿ ನಿಮ್ಮ ಆಲೋಚನೆಗಳನ್ನು ಕ್ರಿಯೆಗಳಾಗಿ ಪರಿವರ್ತಿಸಲು ಪ್ರಾರಂಭಿಸುತ್ತದೆ. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ನಾಲ್ಕನೆಯದು ವಿಶೇಷ ಜ್ಞಾನ, ಸ್ಪೆಷಲೈಸ್ಡ್ ನಾಲೆಜ್. ನಿಮ್ಮ ಗುರಿ ಸಾಧಿಸಲು ಅಗತ್ಯವಿರುವ ನಿಖರವಾದ ಜ್ಞಾನವನ್ನು ಕಲಿಯಿರಿ. ಇದು ಕೇವಲ ಶಾಲಾ ಕಾಲೇಜು ಶಿಕ್ಷಣವಲ್ಲ. ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿದ ಪುಸ್ತಕಗಳು, ಕಾರ್ಯಾಗಾರಗಳು, ಆನ್ಲೈನ್ ಕೋರ್ಸ್ಗಳು ಮತ್ತು ಆ ಕ್ಷೇತ್ರದ ಅನುಭವಿ ಜನರಿಂದ ಕಲಿಯುವುದು ಮುಖ್ಯ. ಜ್ಞಾನವು ಶಕ್ತಿ, ಆದರೆ ಅದನ್ನು ಸರಿಯಾಗಿ ಅನ್ವಯಿಸುವುದು ಇನ್ನೂ ದೊಡ್ಡ ಶಕ್ತಿ. ನಿರಂತರವಾಗಿ ಕಲಿಯುವುದರಿಂದ ನೀವು ನಿಮ್ಮ ಕ್ಷೇತ್ರದಲ್ಲಿ ಪರಿಣಿತರಾಗಿ ಯಾವಾಗಲೂ ಮುಂದಿರುತ್ತೀರಿ.
ಐದನೆಯದು, ಯೋಜಿತ ಯೋಜನೆ, ಆರ್ಗನೈಸ್ಡ್ ಪ್ಲ್ಯಾನಿಂಗ್. ನಿಮ್ಮ ಗುರಿಗಳನ್ನು ಸಾಧಿಸಲು ಸ್ಪಷ್ಟವಾದ ಹಂತ ಹಂತದ ಪ್ರಾಯೋಗಿಕ ಯೋಜನೆಯನ್ನು ರೂಪಿಸಿ. ನಿಮ್ಮ ದೊಡ್ಡ ದೊಡ್ಡ ಗುರಿಗಳನ್ನು ಚಿಕ್ಕ ಚಿಕ್ಕ ಕಾರ್ಯಗಳಾಗಿ ವಿಭಜಿಸಿ. ಪ್ರತಿ ಕಾರ್ಯಕ್ಕೂ ಸಮಯ ನಿಗದಿಪಡಿಸಿ. ಪ್ರತಿದಿನವೂ ಆ ಯೋಜನೆಗೆ ಬದ್ಧರಾಗಿ ಕೆಲಸ ಮಾಡಿ. ಒಂದು ಉತ್ತಮ ಯೋಜನೆ ಇಲ್ಲದಿದ್ದರೆ ನಿಮ್ಮ ಶ್ರಮ ವ್ಯರ್ಥವಾಗಬಹುದು. ಹಿಮ್ಮೆಟ್ಟಬೇಡಿ. ಯೋಜನೆಯನ್ನು ಸತತವಾಗಿ ಪರಿಶೀಲಿಸಿ. ಅಗತ್ಯವಿದ್ದರೆ ಬದಲಾಯಿಸುತ್ತಾ ಮುನ್ನಡೆಯಿರಿ. ಆರನೆಯದು, ಛಲ ಮತ್ತು ದೃಢತೆ, ಪರ್ಸಿಸ್ಟೆನ್ಸ್. ನಿಮ್ಮ ಗುರಿ ಸಾಧಿಸುವ ಹಾದಿಯಲ್ಲಿ ಅಡೆತಡೆಗಳು, ವೈಫಲ್ಯಗಳು, ನಿರಾಶೆಗಳು ಬರುತ್ತವೆ. ಆದರೆ ನೀವು ಎಂದಿಗೂ ಬಿಟ್ಟುಕೊಡಬಾರದು. ಪ್ರತಿ ವೈಫಲ್ಯವೂ ಒಂದು ಕಲಿಕೆಯ ಪಾಠ ಎಂದು ಭಾವಿಸಿ ಹೊಸ ಹುರುಪಿನಿಂದ ಮತ್ತೆ ಪ್ರಯತ್ನಿಸಿ. ಛಲದಿಂದ ಮುನ್ನಡೆಯಿರಿ. ಸೋಲನ್ನು ಮೆಟ್ಟಿ ನಿಲ್ಲಿರಿ. ಜಗತ್ತು ನಿಮ್ಮ ಸಹಿಷ್ಣುತೆಯನ್ನು ಪರೀಕ್ಷಿಸುತ್ತದೆ, ಆದರೆ ನಿಮ್ಮ ಛಲವೇ ಅಂತಿಮವಾಗಿ ಗೆಲುವನ್ನು ತಂದುಕೊಡುತ್ತದೆ. ಗೆಲುವು ನಿಮ್ಮದಾಗುತ್ತದೆ. ಏಳನೆಯದು, ಮಾಸ್ಟರ್ ಮೈಂಡ್ ಗುಂಪು. ನಿಮ್ಮ ಗುರಿಗಳನ್ನು ಹಂಚಿಕೊಳ್ಳುವ, ಪರಸ್ಪರ ಪ್ರೇರೇಪಿಸುವ ಮತ್ತು ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿರುವ ಸಮಾನ ಮನಸ್ಕ ಜನರ ಗುಂಪಿನೊಂದಿಗೆ ಕೆಲಸ ಮಾಡಿ. ಅವರ ಜ್ಞಾನ, ಅನುಭವ ಮತ್ತು ಶಕ್ತಿಯು ನಿಮ್ಮ ಯಶಸ್ಸಿಗೆ ನೆರವಾಗುತ್ತದೆ. ಒಬ್ಬರ ಕಲ್ಪನೆಗಳು, ಇನ್ನೊಬ್ಬರ ಅನುಭವ, ಮತ್ತೊಬ್ಬರ ಸಂಪನ್ಮೂಲಗಳು ಸೇರಿಕೊಂಡಾಗ ಅಪಾರ ಶಕ್ತಿ ರೂಪುಗೊಳ್ಳುತ್ತದೆ. ಇದು ಕೇವಲ ಜನರ ಗುಂಪಲ್ಲ, ಇದು ಸಾಮೂಹಿಕ ಬುದ್ಧಿವಂತಿಕೆಯ ಶಕ್ತಿ. ಕನ್ಕ್ಲೂಷನ್. ಇವೆಲ್ಲವೂ ಥಿಂಕ್ ಅಂಡ್ ಗ್ರೋ ರಿಚ್ ಪುಸ್ತಕದ ಕೆಲವು ಪ್ರಮುಖ ತತ್ವಗಳು. ನೆನಪಿಡಿ, ನಿಮ್ಮ ಆಲೋಚನೆಗಳು ನಿಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ನೀವು ಯಾವುದನ್ನು ಯೋಚಿಸುತ್ತೀರೋ, ಯಾವುದನ್ನು ಅಚಲವಾಗಿ ನಂಬುತ್ತೀರೋ ಅದನ್ನು ಖಂಡಿತ ಪಡೆಯುತ್ತೀರಿ. ಆದ್ದರಿಂದ ನಿಮ್ಮ ಮನಸ್ಸಿನ ಅಪಾರ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಳ್ಳಿ. ಸಕಾರಾತ್ಮಕವಾಗಿ ಯೋಚಿಸಿ ಮತ್ತು ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಅಗತ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಿ. ಇಂದೇ, ಈಗಲೇ ಪ್ರಾರಂಭಿಸಿ. ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಿ. ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸಿಕೊಳ್ಳಿ. Thank you.